ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ತಿಕ್ ಆ್ಯಸ್ ಯೂಶುವಲ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಈ ಹೊತ್ತು ಮಠ ಮಠ ಮಧ್ಯಾಹ್ನ. ಸೊ ಸ್ನೇಹಿತರೆ, ನಿನ್ನೆ ಶಿವಲಿಂಗೇಗೌಡರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಪ್ಪ ಅದು ಅಂತ ಅಂದರೆ, ನಮ್ಮ ಲಿಂಗೇಗೌಡರು, ನಮ್ಮ ಶಿವಲಿಂಗೇ ಅವರು ಹೇಳ್ತಾರೆ, ಕೆ ಪಿ ಎಸ್ ಸಿ ಮುಚ್ಚಿಬಿಡ್ಬೇಕು, ಅದನ್ನು ತುಂಬ ಸರಿ ಮಾಡಬೇಕು, ಹಂಗೆ ಹಿಂಗೆ ಅಂತ. ಕೆ ಪಿ ಎಸ್ ಸಿಗೆ ಈ ಅವನತಿಗೆ ಯಾರಪ್ಪ ಕಾರಣ ಶಿವಲಿಂಗೇಗೌಡ್ರೆ? ನಿಮ್ಮಂಥ ಎಮ್ ಎಲ್ ಎಗಳೇ ಅಲ್ವಾ? ಸೊ ನನಗೆ ಗೊತ್ತಿರೋ ಪ್ರಕಾರ K P S C is a one of the good ಏನೋ ಸಂಸ್ಥೆ, ಅದು ಒನ್ ಆಫ್ the good ಸಂಸ್ಥೆ. ಸಾವಿರಾರು ಜನಕ್ಕೆ ಉದ್ಯೋಗನ ಕೊಟ್ಟಿದ್ದಾರೆ. ಅದಾದ ನಂತರದಲ್ಲಿ ತುಂಬ ಜನ ಅದರಿಂದ ಲೈಫ್ನ ಪಡ್ಕೊಂಡಿದ್ದಾರೆ. ಈಗ ನೀನು ಮುಚ್ಬಿಡು ಮುಚ್ಬಿಡು ಅಂದರೆ ಅದ್ರ ಬದಲಿಗೆ ಇನ್ನೊಂದು ಮಾಡ್ತೀಯ, ಅಲ್ಲಿ ಭ್ರಷ್ಟಾಚಾರ ಆಗಲ್ವೇನ್ರಿ ಶಿವಲಿಂಗೇಗೌಡ್ರೆ? ಫಸ್ಟು ನೀವು ನೀವು ಶಾಸಕರಾಗೋದಕ್ಕೆ ನನ್ನ ಪ್ರಕಾರ ಅನ್ಫಿಟ್ಟು, ನಾಲಾಯಕ್ಕು. ವಿಕಾಸ್ ಅಂದ್ಬಿಟ್ಟು ಒಬ್ಬರು I A S ಅಧಿಕಾರಿ ಇದ್ದರು, ವಿಕಾಸ್ ನಾಲೋಕರ್ ಅಂದ್ಬಿಟ್ಟು ಏನೋ, ಅವರು ಎಲ್ಲಾನು ಟೈಟ್ ಮಾಡ್ತಿರೋ ಅಂಥ ಸಂದರ್ಭದಲ್ಲಿ ನೀವು ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತೀರಾ, ನಿಮ್ಗೆ ಯಾವ ನೈತಿಕತೆ ಇದೆ? ಅದಾದಮೇಲೆ ಒಬ್ಬರು ಮೇಡಮ್ ಬಂದರು K P S C secretary ಆಗಿ, ಅವ್ರನ್ನೂ ಕೂಡ ಎತ್ತಂಗಡಿ ಮಾಡ್ತೀರಾ, ಯಾವ ನೈತಿಕತೆ ಇದೆ? ಈಗ ಯಾರೋ ಬಂದಿದ್ದಾರೆ ಯೂಸ್ಲೆಸ್ ಫೆಲೋ ಅವರು, ಅದೇ ನಿಮ್ಮ ತಾಳಕ್ಕೆ ಕುಣ್ಕೊಂಡು ಪಣ್ಕೊಂಡು ಈ ರೀತಿ ಇದೆ. ಆಯಿತಾ? ತೊಂಬತ್ತೊಂಬತ್ತರಲ್ಲಿಂದ ಸ್ವಲ್ಪ ಇದು ಅವ್ಯವಹಾರ ಶುರು ಆಯಿತು. ಎಚ್ ಎನ್ ಕೃಷ್ಣ ಅವರು ನಮ್ಮ ಹಿರಿಸಾವೆ ಕಡೆಯವರು, ನಮಗೆ ಹೆಮ್ಮೆ ಇದೆ, ಇರಲಿ ಅವ್ರ ಟೈಮಲ್ಲಿ ಏನೋ ಆಗಿದ್ದು ಆಯಿತು ಅಂತ ಇದೆ, ಅದು ಏನು ನಮಗೆ ಗೊತ್ತಿಲ್ಲ. ಅದಕ್ಕೆ ಮುಂಚೆ ನಮ್ಮ ಕೆ ಪಿ ಎಸ್ ಸಿ ಹೆಂಗಿತ್ತು, ಒಂದಷ್ಟು ಜನ ಮೆಂಬರ್ಗಳಾಗ್ತಿದ್ರು. ಈಗ ಉದಾಹರಣೆಗೆ ನಾನು ಒಕ್ಕಲಿಗ, ನಾನಲ್ಲೂ ಯಾವುದೋ ಒಂದು ಇದಕ್ಕೆ ಹೋದಾಗ, ಹೌದಪ್ಪ ನನ್ನ ಕಡೆಯವ್ರನ್ನ ನೀನು ಮದುವೆ ಆಗು, ನಾನು ನಿಂಗೆ ಕೆಲಸ ಕೊಡಿಸ್ತೀನಿ, ಹಂಗೆ ಹಿಂಗೆ ಅಂದ್ಬಿಟ್ಟು ಅದು ತಾಳಿ ಭಾಗ್ಯ ಅನ್ನೋದೇ ಇತ್ತು. ಆಯಿತು, ಒಂದು ಹತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಹಂಗಿತ್ತು. ನೀವೇನು ಮಾಡಿದ್ರಿ, ಅದು ನೀವುಗಳು ಬಂದು ಪೂರ್ತಿ ಕಮರ್ಷಿಯಲೈಸ್ ಮಾಡಿದ್ರಿ. ಇದೇ ಸಮಾಜವಾದಿ ಜಾತಿ ರಾಮಯ್ಯ ಅಲಿಯಾಸ್ ದಲಿತ ರಾಮಯ್ಯ ಅಲಿಯಾಸ್ ಈಗ ಕಾಲು ಮುರ್ಕೊಂಡಿರೋ ರಾಮಯ್ಯನವರು ಅಲಿಯಾಸ್ ಹದಿನಾಲ್ಕು ಸೈಟ್ನ ಒಡೆದು ಹೆಂಡತಿ ಬಾಮೈದನ ಹೆಸರಲ್ಲಿ ಮುಂದಾಗಿದ್ದಂಥ ರಾಮಯ್ಯನವರು, ಅದನ್ನು ವಾಪಸ್ ಕೊಟ್ಟಂಥ ರಾಮಯ್ಯನವರು, ಶ್ಯಾಮ್ ಭಟ್ ಅಂತ ಒಬ್ಬ ಅಯೋಗ್ಯನ ಅವಿವೇಕಿನ ಬೀಡಿಯಲ್ಲಿ ಆ ಕರ್ಮಕಾಂಡ ಮಾಡಿರೋ ಅಂಥ ಒಂದು ಇದಕ್ಕೆ ಕೋರ್ಟ್ ಅವ್ರಿಗೆ ಕೊಡಬೇಡ ಅಂದ್ರೂ ಕೆ ಪಿ ಎಸ್ ಸಿ ಹಾಂ ಇದು ಏನೋ ಚೀಫ್ನ ಮಾಡ್ತಾರಲ್ಲ, ಇದಕ್ಕಿಂತ ಅಯೋಗ್ಯ ಪರಮಾವಧಿ ಬೇಕೇನ್ರಿ ಶಿವಲಿಂಗೇಗೌಡ್ರೆ? ಮುಚ್ಬಿಡು ಮುಚ್ಬಿಡು ಅಂತಿರಲ್ಲ, ಇರೋ ವ್ಯವಸ್ಥೆನ ಸರಿಯಾಗಿ ಮಾಡಿ. ಅದೇ ನನ್ನ ಕುಮಾರಸ್ವಾಮಿ, ನನ್ನ ಕುಮಾರಣ್ಣ ಇದ್ದಾಗ ಗೋನಾಳು ಭೀಮಪ್ಪ ಅನ್ನೋ ಒಬ್ಬ ದಲಿತ ವ್ಯಕ್ತಿನ ತೊಗೊಂಡೋಗ್ಬಿಟ್ಟು K P C C K P S C ಅಧ್ಯಕ್ಷರನ್ನಾಗಿ ಮಾಡಿದರು. ಆಯಿತಾ? ಅದಾದಮೇಲೆ ಬಂದವರು ಅದು ಏನು ಅಕ್ರಮ ಆಯಿತೋ ಇನ್ನೊಂದೋ ಮತ್ತೊಂದೋ, ಎಲ್ಲಿಗೆ ಹೋಗ್ಬೇಕು ಮಕ್ಳುಗಳು ಮುಚ್ಬಿಟ್ಟು? ಆ ನಿಮ್ಮ ಪ್ರಿಯಾಂಕ್ ಖರ್ಗೆ ಹೇಳ್ತಾರಲ್ಲ, ಇದು ಅಸಹ್ಯ ಅನ್ಸಲ್ವಾ? ವಿ ಎ ಪೋಸ್ಟಲ್ಲಿ ಆಯಿತು ಪಾಪ, ಅಲ್ಲಿ ಯಾರೇ ಇರಲಿ ಏನೋ ದುಡ್ಡು ಕೊಟ್ಟಿರ್ತಾರೆ, ಅವರು ನಮ್ಗಳ ಥರನೇ ಕೆಲಸ ಆಗಲಿ, ಅವ್ರಿಗೆ ಅಟ್ಲೀಸ್ಟ್ ಅವ್ರಿಗಾರ ಕೊಡಿ. ಆಯ್ತು, ಏನು ಮಾಡೋಕ್ಕಾಗಲ್ಲ, ವ್ಯವಸ್ಥೆ ಹಂಗಿದೆ. ಇಲ್ಲ ನಾವು ನಿಮಗೆ ತಾಕತ್ತು ಗಂಡಸ್ತನ ಇನ್ನೊಂದಿದ್ರೆ ನಾವು ಹೇಳೋ ಅಂಥವ್ರನ್ನ ನೀವು ಅಧಿಕಾರಿಗಳಾಗಿ ಹಾಕ್ರಿ, ಹೋಗ್ಲಿ ಆಯಿತು, ನಾವೇ ಸರಿ ಮಾಡ್ತೀವಿ ಕೆ ಪಿ ಎಸ್ ಸಿನ. ಎಲ್ಲದಕ್ಕೂ ಇಲ್ಲಿ ಮಾಡ್ಬಿಡೋದು, ಅಲ್ಲೋಗಿ ಅಳ್ಳಾಡ್ಸ್ಬಿಡೋದು, ನಿಮ್ಮ ಹಿಡ್ತದಲ್ಲಿ ಇಟ್ಕೊಬಿಡೋದು, ಆಮೇಲೆ ಮುಚ್ತೀವಿ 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 ಅಂತ ಅನ್ನೋದು. ನಾಚಿಕೆ ಆಗಲ್ವೇನ್ರಿ ಶಿವಲಿಂಗೇಗೌಡ್ರೆ ನಿಮಗೆ?
ಒಬ್ಬ ನಾಲ್ಕು ಬಾರಿ ಶಾಸಕ ಆಗಿದ್ದೀರಾ, ಮೂರು ಬಾರಿ ಜೆ ಡಿ ಎಸ್ ಇಂದ. ಅದು ಏನು ಅಂತ ನಾವು ಗೆಲ್ಸಿದ್ವೋ ನಿಮ್ಮನ್ನ, ನಿಮ್ಮಂಥ ಪುಣ್ಯಾತ್ಮನ ನನಗಂತೂ ಗೊತ್ತಿಲ್ಲ. ಒಂದು ಆಯ್ತಾ, ಸರ್ಕಾರಿ ಸ್ವಾಮ್ಯದಲ್ಲಿ ಇರೋದನ್ನೆಲ್ಲ ಎಲ್ಲ ಮುಚ್ಕೊಂಡು ಹೋಗ್ಬಿಟ್ರೆ ನಾಳೆ ದಿನ ಏನು ನೀನೇನೋ ದುಡ್ಡು ಮಾಡಿರ್ಬೋದು, ಇನ್ನೊಂದು ಮಾಡಿರ್ಬೋದು, ನಮ್ಮಂಥವ್ರ ಗತಿ ಏನಪ್ಪ ಶಿವಲಿಂಗೇಗೌಡ್ರೆ? ಸೊ ನಿಮ್ಗೆ ಆಗಲ್ಲ ಅಂದ್ ನಡ್ಸೋದಕ್ಕಾಗಲ್ಲ ಅಂದರೆ ದಯಮಾಡಿ ಇಳಿದು ಬಿಡಿ. ಶ್ಯಾಮ್ ಭಟ್ ಅಂತ ಒಬ್ಬ ಅಯೋಗ್ಯಂಗೆ ನೀವು ಇದನ್ನು ಕೊಡ್ತೀರಾ, ಮಾಸ್ ಕಾರ್ಡ್ ಗಿರಾಕಿಗೆ ನೀವು ಗೃಹ ಇಲಾಖೆಯಲ್ಲಿ ಯಾರೋ ಅವ್ರ ಹೆಸರು I P S Kempaiah, ಅವ್ರಿಗಿಂತ ಅವರು ಅವ್ನು ಭ್ರಷ್ಟಾತಿ ಭ್ರಷ್ಟರು ಇವರು. ನಿಮಗೆ ಯೋಗ್ಯ ಇರಬೇಕು ಅಂದ್ರೆ ನಾವು ಕೊಡ್ತಿರ್ಲಿಲ್ವಾ? ಲೋಕಾಯುಕ್ತ ಅಂತ ಒಬ್ಬ ಮುಚ್ಚಿದಂಥ ರಾಮಯ್ಯನವರು ನೀವು. ಹಾಂ, ಈ ಪಾರ್ಟಿ ನೀವು ಇದು ಮಾಡಿದ್ರೆ ಯಾವ ರೀತಿ ಏನು ಇದು? ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.